ನಾನು ಭಾಳ ಸಣ್ಣ ಕುಟುಂಬದಿಂದ ಬಂದು ರಾಜಕಾರಣಿ. ನಾನು ಹಾಸ್ಟೆಲ್ದಾಗಿದ್ದು ಜೀವನವನ್ನು ಮಾಡಿ ನನ್ನ ಎಜುಕೇಷನನ್ನು, ಅದ್ರಾಗ ನಮ್ಮ ಇಲಾಖೆ ಅಧಿಕಾರಿಗಳು ಶಾಮೀಲು ಎಲ್ಲದು. ಮೂವತ್ತೊಂದು ಜಿಲ್ಲೆ ಟೆಂಡರ್ ಆದಮೇಲೆ ಇಲಾಖೆ ಜವಾಬ್ದಾರಿ ವಹಿಸ್ಕೊಂಡ್ಮೇಲೆ ಹಿಂದುಳಿದ ವರ್ಗ ಇರ್ಬೋದು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯದ್ದಿರ್ಬೋದು, ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಬದಲಾವಣೆಗೆ ಪ್ರಾರಂಭವನ್ನು ಮಾಡಿದ್ದೀನಿ. ಮೊದಲನೇದ್ದು ಹಿಂದುಳಿದ ವರ್ಗ ಇಲಾಖೆ. ನನ್ನ ಆಸೆ ಇತ್ತು, ನಾನು ಭಾಳ ಸಣ್ಣ ಕುಟುಂಬದಿಂದ ಬಂದು ರಾಜಕಾರಣಿ ಆದಂಥವನು, ಭಾಳ ಬಡತನದ ಕುಟುಂಬದಿಂದ ಬಂದು ನಾನು ಹಾಸ್ಟೆಲ್ದಾಗಿದ್ದು ಜೀವನವನ್ನು ಮಾಡಿ ನನ್ನ ಎಜುಕೇಷನನ್ನು ಮಾಡಿದಂಥವು. ನನ್ನ ಆಸೆ ಏನಿತ್ತು ಅಂದರೆ ಒಂದು ಒಳ್ಳೆಯ ಫುಡ್ ಕೊಡಬೇಕು ಅನ್ನೋದು ನನ್ನ ಆಸೆ. ಯಾಕಂದರೆ ಒಂದೇ ಥರ ತಿಂದು ತಿಂದು ಭಾಳ ಕಷ್ಟ ಅನುಭವಿಸಿದ್ವಿ ನಾವು ಹಿಂದೆಲ್ಲ. ನನಗನ್ಸಿದ ಮಟ್ಟಿಗೆ ನನ್ನ ಕಾಲೇಜ್ ಜೀವನದೊಳಗೆ ಉಪ್ಪಿಟ್ಟು ನೋಡಿದ್ರೆ ನನಗೆ ನನಗನ್ಸಿದ ಮಟ್ಟಿಗೆ ಒಂಥರ ವಾಕರಿಕೆ ಬರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾಕಂದರೆ ದಿನನಿತ್ಯ ಉಪ್ಪಿಟ್ಟು ಹಾಸ್ಟೆಲ್ದಾಗಿದ್ದು ತಿಂದು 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 ಏನಪ್ಪ ಉಪ್ಪಿಟ್ಟು ತಿನ್ನೋದು ಅನ್ನಂಗೆ ಆಗಿದ್ದೆ ನಾನು. ಇಂಥವೆಲ್ಲ ಬದಲಾವಣೆಯನ್ನು ಅಂದರೆ ನನ್ನ ಕಾಲೇಜಿನ ಜೀವನದ ಇತಿಹಾಸವನ್ನೇ ತಗೊಂಡು ಹಾಸ್ಟೆಲ್ದೊಳಗೆ ಫುಡ್ಡು ಇದನ್ನು ಬದಲಾವಣೆ ಮಾಡ್ಬೇಕಂತ ಪ್ರಾರಂಭ ಮಾಡಿದೆ. ಒಂದು ವರ್ಷ ಭಾಳ ಕಷ್ಟ ಆಯ್ತು ಅದನ್ನು ಬದಲಾವಣೆ ಮಾಡ್ಬೇಕಾತಂದ್ರೆ. ಯಾಕಂದರೆ ಹದಿನೈದು ಇಪ್ಪತ್ತು ವರ್ಷದಿಂದ ಸತತವಾಗಿ ಅವರೇ ಟೆಂಡ್ರ್ ಹಾಕ್ಕಂತ ಟೆಂಡ್ರ್ ಹಾಕ್ಕಂತ ಬಂದು ಅದ್ರಾಗ ನಮ್ಮ ಇಲಾಖೆ ಅಧಿಕಾರಿಗಳು ಶಾಮೀಲು ಎಲ್ಲದು ಇದೆಲ್ಲ ಇರೋದ್ರಿಂದ ಸ್ವಲ್ಪ ತೊಂದರೆ ಕಷ್ಟ ಆಯಿತು. ಅವ್ರು ಕೋರ್ಟಿಗೆ ಹೋಗೋದು, ಕೋರ್ಟಿಂದ ನಾನು ರಿಪೀಟ್ ಹೋಗೋದು ಎಲ್ಲ ಪ್ರಯತ್ನ ಮಾಡಿ ಈಗ ಒಂದು ಹಂತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿಜವಾಗ್ಲೂ ಈ ಒಂದು ಎರಡು ತಿಂಗಳ ಒಂದು ಏಳರಿಂದ ಎಂಟು ಜಿಲ್ಲೆ ಪ್ರಾರಂಭ ಆಗಿದೆ. ಭಾಳ ಚೆನ್ನಾಗಿ ಊಟ ಕೊಡೋಂಥದ್ದು ಮತ್ತು ಏನು ಊಟ ಕೊಡ್ತೀವಿ, ಏನು ನಾವು ಮಟ್ರಿಯಲ್ ಪರ್ಚೇಸ್ ಮಾಡ್ತೀವಿ ಸತೆ ಅದನ್ನು ಆ್ಯಪ್ನಾಗ ಲೋಡ್ ಮಾಡಬೇಕು ಅಂತ ಒಂದು ಹೊಸ ಸಿಸ್ಟಮನ್ನು ರೆಡಿ ಮಾಡಿದ್ದೀನಿ. ನೆಕ್ಸ್ಟು ಮೂವತ್ತೊಂದು ಜಿಲ್ಲೆ ಟೆಂಡ್ರ್ ಆದಮೇಲೆ ಆ್ಯಪ್ ನನ್ನ ಆಫೀಸ್ನೊಳಗಿರುತ್ತೆ, ಸೆಕ್ರೆಟ್ರಿ ಆಫೀಸ್ನಾಗಿರುತ್ತೆ. ತಿಂಗಳ ಪರ್ಚೇಸ್ ಮಾಡೋದು ಪ್ರತಿಯೊಂದು ಐಟಮು ಆ ಆ್ಯಪ್ನೊಳಗೆ ಅದಕ್ಕೆ ಒಂದು ಹೊಸ ಮಾಡಬೇಕಂತ ಅದನ್ನೊಂದು ಪ್ರಾರಂಭ ಮಾಡಿದ್ದೀನಿ. ಮತ್ತು ಮಕ್ಕಳಿಗೆ ಸಹಜವಾಗಿ ಹಾಸ್ಟೆಲ್ ಅಂದ್ಮೇಲೆ ಕ್ಲೀನಿಂಗ್ದು ಭಾಳ ಅವಶ್ಯಕತೆ ಇದೆ. ಯಾಕಂದರೆ ಯಾರು ಅಲ್ಲಿದ್ದ ಅನುಭವಸ್ಥರು ಅವ್ರಿಗೆ ಭಾಳ ಚೆನ್ನಾಗಿ ಅದ್ರ ಅನುಭವ ಇರ್ತೈತಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ನನಗೆ ಬರುತ್ತಾ ಅಂತಂದು. ಆದರೆ ಬಂದ ಮೇಲೆ ಏನಾದರೂ ಒಂದು ಹೊಸತಂದು ಮಾಡ್ಬೇಕಂತ ಕ್ಲೀನಿಂಗಿನ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ವಹಿಸ್ತಾ ಇದ್ದೀನಿ. ಮತ್ತು ಇನ್ನೂ ಹದಿನೈದು ಇಪ್ಪತ್ತು ವರ್ಷದಿಂದನೇ ಕ್ಲೀನಿಂಗಿಗೆ, ಆ ಮಕ್ಕಳಿಗೆ ಕಟ್ಟಿಂಗಿಗೆ, ಆ ಮಕ್ಕಳಿಗೆ ಬೇಕಾದಂಥ ಇದಕ್ಕೆ ಹಿಂದಿನ ರೇಟೇ ಇದ್ದವು, ಅದನ್ನು ರೇಟನ್ನು ಬದಲಾವಣೆ ಮಾಡಬೇಕು ಈಗ ಹೊಸ. ಯಾಕಂದರೆ ಕ್ಲೀನ್ ಮಾಡೋಕೆ ಬರ್ಬೇಕಂದ್ರೆ ಸಣ್ಣ ರೇಟ್ನಾಗ ಬರೋಕ್ಕೆ ಸಾಧ್ಯ ಇಲ್ಲ ಇವತ್ತಿನ ಕಾಲದೊಳಗೆ. ಅದಕ್ಕೂ ಸ್ವಲ್ಪ ಬದಲಾವಣೆಯನ್ನು ತರುವಂಥ ಈ ರೀತಿ ಹಿಂದುಳಿದ ವರ್ಗದ ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ.